Anekal chandana ನ್ಯೂಸ್ಗೆ ಸ್ವಾಗತ. ಆನೇಕಲ್ ತಾಲೂಕಿನ ಹೆನ್ನಾಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಾಜಾಪುರ ಶ್ರೀ ಗುರುಕುಲ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ Microlab limited, Devaraj Moolchand Nahar charitable trust, taluk ಆಡಳಿತ, ಹೆನ್ನಾಗರ ಗ್ರಾಮ ಪಂಚಾಯಿತಿ ಇವರ ವತಿಯಿಂದ ಶನಿವಾರ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ಹೆನ್ನಾಗರ ಗ್ರಾಮ ಪಂಚಾಯಿತಿ ಸುತ್ತಮುತ್ತಲಿನ ಗ್ರಾಮಗಳ 1300 ಮಂದಿ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಪಾಲ್ಗೊಂಡಿದ್ದರು. ಹೆನ್ನಾಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸರ್ಕಾರಿ ಶಾಲೆಗಳ ವಿದ್ಯಾರ್ಥಿಗಳು ಶಿಬಿರದಲ್ಲಿ ಪಾಲ್ಗೊಂಡಿದ್ದರು. ವೈದ್ಯ ಡಾಕ್ಟರ್ ಆಂಜಿನಪ್ಪರವರು ಮಾತನಾಡಿ, ಹಳ್ಳಿಗಳಲ್ಲಿ ಯುವಕರಿಗೆ ಕಲ್ಲು ತಿಂದರೂ ಕರಗಿಸಿಕೊಳ್ಳುವ ಶಕ್ತಿ ಇರುತ್ತದೆ. ಗ್ರಾಮೀಣ ಭಾಗಗಳಲ್ಲಿ ರೈತರ ಮಕ್ಕಳೇ ಅದೃಷ್ಟವಂತರು. ಉತ್ತಮ ಪರಿಸರ ವಾತಾವರಣದಲ್ಲಿ ಬೆಳೆಯುವುದರಿಂದ ಅವರಿಗೆ ಉತ್ತಮವಾದ ಆರೋಗ್ಯ ದೊರೆಯುತ್ತದೆ. ನಗರದಲ್ಲಿ ಮಾಲಿನ್ಯದಿಂದಾಗಿ ಉತ್ತಮ ಆರೋಗ್ಯ ದೊರೆಯುತ್ತಿಲ್ಲ. ಯುವಕರು ಹಣ್ಣು, ತರಕಾರಿ, ಮೊಟ್ಟೆ ಸೇರಿದಂತೆ ಪೌಷ್ಟಿಕಾಂಶವಿರುವ ಆಹಾರವನ್ನು ಹೆಚ್ಚು ಸೇವಿಸಬೇಕು. ವಿಜ್ಞಾನದಿಂದ ಸಮಾಜ ಉತ್ತಮವಾಗಿ ಬೆಳೆಯುತ್ತದೆ. ಮೂಢನಂಬಿಕೆಗಳಿಗೆ ಬಲಿಯಾಗದೆ ವೈಜ್ಞಾನಿಕವಾಗಿ ಜೀವನ ನಡೆಸಬೇಕು ಎಂದರು. ತಹಶೀಲ್ದಾರ್ ಶಶಿಧರ್ ಮಾಡ್ಯಾಳ್, ರಾಜಾಪುರ ಸಂಸ್ಥಾನ ಮಠದ ಡಾಕ್ಟರ್ ರಾಜೇಶ್ವರ ಶಿವಾಚಾರ್ಯ ಸ್ವಾಮೀಜಿ, ಬಮೂಲ್ ನಿರ್ದೇಶಕ ಆರ್ಕೆ ರಮೇಶ್, ಚಾರಿಟಬಲ್ ಟ್ರಸ್ಟ್ನ ಮುಖ್ಯಸ್ಥ ಮೂಲಚಂದ್ ನಹಲ್, ಎಸ್ಎಸ್ಎನ್ ಟ್ರಸ್ಟ್ ರಾಜಶೇಖರ್, ಸೋಮಶೇಖರ್, ಎಡಿಎಲ್ಆರ್ ಮದನ್, ಹೆನ್ನಾಗರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವಿನಯ್, ಸಾಮಾಜಿಕ ಸಮಿತಿ ಅಧ್ಯಕ್ಷ ಕಿರಣ್, ಸದಸ್ಯರಾದ ಎಚ್ಜೆ ಪ್ರಸನ್ನಕುಮಾರ್, ಮಹೇಶ್, ಭಾಗ್ಯ ಚಂದ್ರಶೇಖರ್, ಲಲಿತಾ, ರಾಜು, ಆನಂದ್, ಯಲ್ಲಾರೆಡ್ಡಿ, ಲಲಿತಾ ಗುರುದೇವ್, ಮನು, ಮುಖಂಡರಾದ ನಟರಾಜ್, ಆರ್ಎಸ್ ಪ್ರಕಾಶ್, ಚಂದ್ರಶೇಖರ್ ಹಾಗೂ ಸರ್ಕಾರಿ ನೌಕರರ ಸಂಘದ ಗೌರವ ಅಧ್ಯಕ್ಷ ಶಿವಣ್ಣರವರು ಉಪಸ್ಥಿತರಿದ್ದರು.
ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಬೇಕು ಅಂತ ನಾವು ಒಂದು ತಿಂಗಳಿಂದ ನಾವು ಮಾತಾಡಿದವರೇ ಎಲ್ಲ ಸಹಕಾರವನ್ನು ನೀಡಿ ನಾನು ಸಹ ಬರ್ತೀನಿ ಅಂತ ಹೇಳಿಕೊಂಡು ಆನೇಕಲ್ ತಾಲೂಕಿನ ತಹಸೀಲ್ದಾರ್ ಅಂತ ಶ್ರೀ ಶಶಿಧರ್ ಮಾಡ್ಯಾಳ್ ಸರ್ ಆಗಮಿಸಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೂ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಹೆನ್ನಾಗರ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅಂತ ಕೆ ವಿನಯ್ ಅವರು ವಹಿಸಿಕೊಂಡು ನಡೆಸ್ಕೊಳ್ಬೇಕು ಅಂತ ಕೇಳ್ಕೊಂಡಾಗ ತುಂಬಾ ಸಂತೋಷದಿಂದ ಒಪ್ಪಿ ಆಗಮಿಸಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೂ ಈ ದಿನ ನಾವೆಲ್ಲ ಕಾಯ್ತಾ ಇರೋರು ಒಬ್ಬರ ಮಾತುಗಳಿಗಾಗಿ ಕಾಯ್ತಾ ಇದ್ದೀರಿ. ಸುಮಾರು ವಿಚಾರಗಳನ್ನು ನಾವು ಕೇಳಿದ್ದೀರಿ. ಕೋವಿಡ್ ಸಂದರ್ಭದಲ್ಲಿ ಎಲ್ಲರಿಗೂ ಧೈರ್ಯ ತುಂಬಿದಂತವರು ಡಾಕ್ಟರ್ ಟಿ.ಎಚ್. ಆಂಜನಪ್ಪ ಸರ್ ಅವರು ಸಹ ಆಗಮಿಸಿದ್ದಾರೆ. ಅವರು ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಈ ದಿನ
ಮಾತಾಡಿದಂತ ಶಿಶಿರ ವೈದ್ಯಕೀಯ ಆಹಾರದ ಬಗ್ಗೆ ಒಂದು ವೈದ್ಯಕೀಯ ಒಂದು ತಿಳುವಳಿಕೆಯನ್ನ ಮಾಡಿ ಇಲ್ಲಿಂದ ಹೊರಟಂತಹ ಡಾಕ್ಟರ್ ಆಂಜನಪ್ಪರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಈ ತರದ ಆರೋಗ್ಯ ತಪಾಸಣೆಗಳು ಈ ಒಂದು ಗ್ರಾಮೀಣ ಭಾಗಕ್ಕೆ, ನಾವು ಆ ಕಡೆ ಸಿಟಿನೂ ಅಲ್ಲ, ಈ ಕಡೆ ಗ್ರಾಮೀಣನೂ ಅಲ್ಲ, ನಾವು ಸೆಂಟ್ರಲ್ ಸೇರ್ಕೊಂಡ್ಬಿಟ್ಟಿದ್ದೀವಿ. ನಮಗೆ ತುಂಬಾ ಅವಶ್ಯಕತೆ ಇದೆ. ಯಾಕಂದ್ರೆ ನಾವು ಏನ್ ಇತ್ತೀಚಿನ ದಿನಗಳಲ್ಲಿ ಆಹಾರವನ್ನ ನಾವು ಸ್ವೀಕಾರ ಮಾಡ್ತೀವಿ, ಅದಕ್ಕೆ ಸರಿಯಾದ ತಾಕತ್ತಿಲ್ಲ. ಯಾಕೆ ತಾಕತ್ತಿಲ್ಲ ಅಂದ್ರೆ ಈ ಫರ್ಟಿಲೈಸರ್ಸ್ ನ ಸಿಕ್ಕಾಪಟ್ಟೆ ಯೂಟಿಲೈಸ್ ಮಾಡ್ತೀವಿ ನಾವು. ನಾವು ಏನೇ ಒಂದು ಆಹಾರ ನೀವು ಏನೇ ತಗೊಳ್ಳಿ, ಎಲ್ಲದಕ್ಕೂ ಔಷಧಿ ಜಾಸ್ತಿ ಹೊಡಿತಾರೆ. ಎಲ್ಲದಕ್ಕೂ ಆ ನೀರನ್ನು ಇವತ್ತು ಕುಶಲಕ್ಕೆ ಇದಾಗ್ಬಿಟ್ಟಿದೆ, ಏನೋ ಕುಡಿಲಿಕ್ಕೆ ಆಗಲ್ಲ. ನಮ್ಮ ಹೆನ್ನಾಗರ ನೀರಲ್ಲಿ ಈ ಒಂದು ಕೆರೆ ನೀರನ್ನ ನಾವೆಲ್ಲ ಒಂದ್ ಕಾಲದಲ್ಲಿ ಕುಡಿತಾ ಇದ್ವಿ. ಇವತ್ತು ಕೆರೆ ಪರಿಸರ ಹಾಳಾಗ್ಬಿಟ್ಟಿದೆ, ತುಂಬಾ ಕುಶಲಿತ ಆಗ್ಬಿಟ್ಟಿದೆ. ಈ ಇಂಡಸ್ಟ್ರೀಸ್ ಹೆಚ್ಚಿಗೆ ಈ ಭಾಗದಲ್ಲಿ ಬಂದು ಆ ವೇಸ್ಟ್ ವಾಟರ್ ಏನ್ ಬರುತ್ತೆ, ಆ ಕುಡಿಯೋಕೆ ಯೋಗ್ಯ ಇಲ್ಲದಂತ ನೀರನ್ನ ಕೆರೆಗೆಲ್ಲ ಬಿಡ್ತಾ ಇದ್ದಾರೆ. ಅದರಿಂದ ನಾವು ಈ ಭಾಗದಲ್ಲಿ ನೀರು ಕುಡಿಯೋಕೆ ಯೋಗ್ಯ ಇಲ್ಲ, ಇವತ್ತು ಕುಡಿಯೋ ಆಹಾರದಲ್ಲಿ ಯೋಗ್ಯ ಇಲ್ಲ. ಅದಕ್ಕೆ ಹೆಚ್ಚಿಗೆ ಕಾಯಿಲೆಗಳು ನಮಗೆ ಗೊತ್ತಿಲ್ಲದೇ ಕಾಯಿಲೆಗಳು ಬರ್ತವೆ. 25-30 ವರ್ಷಕ್ಕೆ ಚಿಕ್ಕ ಚಿಕ್ಕ ಮಕ್ಕಳಲ್ಲೇ BP sugar ಅಂತಾರೆ. ಚಿಕ್ಕ ಮಕ್ಕಳಲ್ಲೇ ಈಗ ನಮ್ಮ ಪುನೀತ್ ರಾಜ್ಕುಮಾರ್ ಅವರು ಡೈಲಿ ಜಿಮ್ ಮಾಡ್ತಾ ಇದ್ರು, ಎಷ್ಟು ಗಟ್ಟಿ ಇದ್ರು ಆ ಪುಣ್ಯಾತ್ಮ. ಇದಕ್ಕಿದ್ದಂಗೆ ಯಾರಿಗೂ ಗೊತ್ತಿಲ್ಲ. ಆ ತರದವ್ರು ಎಷ್ಟು ಜನ ಏನೇನಾಗ್ಬಿಟ್ರು ಈ ದೇಶದಲ್ಲಿ, ಈ ರಾಜ್ಯದಲ್ಲಿ, ಎಲ್ಲಾ ಕಡೆ ಈ ಕೋವಿಡ್ ಬಂದಾದ್ಮೇಲೆ. ಅದಕ್ಕೆ ಆಗಿಂದ ಆಗ ಅವರ ಆರೋಗ್ಯ ತಪಾಸಣೆ ಮಾಡಿಸ್ಕೊಳ್ಳೋದು ತುಂಬಾ ಮುಖ್ಯ. ನಮ್ಮ ಇವತ್ತು ಈ ಒಂದು ಗುರುಕುಲ ಸ್ಕೂಲಲ್ಲಿ ಪ್ರತಿಷ್ಠಿತ ಒಂದಷ್ಟು ಹಾಸ್ಪಿಟಲ್ ಬಂದವೆ. ನಾರಾಯಣ ಇರ್ಬೋದು, ಕಿಮ್ಸ್ ಹಾಸ್ಪಿಟಲ್ ಇರ್ಬೋದು, ಆಕ್ಸ್ಫರ್ಡ್, ಈ ತರ ಎಲ್ಲ ಪ್ರತಿಷ್ಠಿತ ಒಂದಷ್ಟು ಹಾಸ್ಪಿಟಲ್ ಇವತ್ತು ಬಂದು ಇಲ್ಲಿ ತಪಾಸಣೆ ನುರಿತ ವೈದ್ಯರಿದ್ದಾರೆ. ಸುಮಾರು 60-70 ಜನ ವೈದ್ಯರ ಮೇಲೆ ಇದ್ದಾರೆ. ನಾವು ಈ ಏನು ಇವತ್ತು ಉಚಿತ ಆರೋಗ್ಯ ತಪಾಸಣೆಯನ್ನು ಏರ್ಪಡಿಸಿದ್ರೆ ಆ ಪ್ರಯೋಜನವನ್ನ ನಾವೆಲ್ಲ ಪಡ್ಕೊಂಡಾಗ ಇದನ್ನ ಮಾಡಿಸ್ತಾ ಇರ್ತಕ್ಕಂಥವ್ರಿಗೂ ಏನಪ್ಪ ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ಸಿದ್ವಿ ಇವತ್ತು, ಅದರಿಂದ ಒಂದು ಜನಕ್ಕೆ ಈ ಭಾಗದವ್ರ ಪ್ರಯೋಜನ ಆಯ್ತು ಅಂದ್ಬಿಟ್ಟು ಅವ್ರಿಗೂ ಒಂದು ಮನಸ್ಸಂತೋಷ ಆಗುತ್ತೆ. ಹೆಚ್ಚಿಗೆ ಜನ ಬಂದಿದ್ದೀರಾ, ಆದಷ್ಟು ಇನ್ನ ಮುಂದಿನ ದಿನದಲ್ಲಿ ಇದನ್ನ ಹೆಚ್ಚಿಗೆ ಪಡ್ಕೋಬೇಕು. ನಾನು ಈ ಶಾಲೆಗೆ ಬಂದಿದ್ದೀನಿ. ಇವತ್ತು ಈ ಒಂದು ಪರಿಸರವನ್ನು ನೋಡಿದಾಗ ನನಗೆ ಖುಷಿ ಆಯಿತು. ಇವತ್ತು ಉಚಿತವಾಗಿ ಒಂದು ಲ್ಯಾಬ್ ಅನ್ನ ನಮ್ಮ ಸೋಮಶೇಖರ್ ಅವರು ಕೊಟ್ಟಿದ್ದಾರೆ, ನಿಜವಾಗ್ಲೂ ಸಂತೋಷ. ರಾಜಶೇಖರ್ ಮತ್ತು ಸೋಮಶೇಖರ್ ಅವರು ಇಬ್ಬರು ತಂದೆ ಮಕ್ಕಳು ಇಬ್ರು ಕೊಟ್ಟಿದ್ದಾರೆ. ದೇವರು ನಿಮಗೆ ಇನ್ನ ಹೆಚ್ಚಿನ ಒಂದು ಆ ಕೊಡುವಂತ ಶಕ್ತಿಯನ್ನ ಈ ತರದವರು ಕೊಡ್ಕಮ್ಮಿ ಯಾರೋ ಇರ್ತಾರೆ ಪುಣ್ಯಾತ್ಮರು, ಇನ್ನ ಒಂದಷ್ಟು ಕೊಡುವ ಶಕ್ತಿ ದೇವರು ನಿಮಗೆ ಕೊಡ್ಲಿ. ನನಗೂ ಇಲ್ಲಿ ಬಂದಾಗ ಏನೋ ಅನಿಸ್ತು, ನಾನು ಸಹ ಈ ಶಾಲೆಗೆ ಏನಾದ್ರು ಒಂದು ಮಾಡಬೇಕು ಅಂದ್ಬಿಟ್ಟು ಕೇಳಿದೆ. ನಾನು ಯಾರೋ ಲೈಬ್ರರಿ ಇದೆಯಪ್ಪ ಅಂತ ಕೇಳಿದೆ ನಮ್ಮ ಶಿವಣ್ಣಿಗೆ. ಇಲ್ಲ ಸರ್ ಅಂದ್ರೆ ಹೇಳಿದ್ರು. ಒಂದ್ 2 ಲಕ್ಷ ರೂಪಾಯಿ ಕೊಡ್ತೀರಪ್ಪ, ಆಯ್ತು ಲೈಬ್ರರಿ ನೆಕ್ಸ್ಟ್ ದಿನದಲ್ಲಿ ಮಾಡಿಸ್ಲಿಕ್ಕೆ ಪ್ರಯತ್ನ ಮಾಡೋ ಕೊಡ್ತೀನಿ ಅಂತ ಕೇಳಿದ್ದೀನಿ. ಮತ್ತೆ ಅವ್ರ ತಂದೆಯವ್ರು ಹೇಳ್ತಾ ಇದ್ರು, ಸರ್ ನಾನು ನಮ್ಗೆ ಮೇಲ್ಗಡೆ ರೂಮ್ಸ್ ಒಂದು ಕಟ್ಬೇಕು ಅಂದ್ಬಿಟ್ಟು.
ಅಮ್ಮ, ನಿಜವಾಗ್ಲೂ ಇದು ಮುಂದಿನ ದಿನದಲ್ಲಿ ತಾವೇನ್ ಕೇಳಿದ್ದೀರಾ, ರೂಟ್ ಕೇಳಿದ್ದೀರಾ, ಅದು ಕೊಟ್ಕೊಡ್ಸೋ ಅದು ಕೆಲಸ ನಾವು ಮಾಡ್ತೇವೆ ಅನ್ನೋ ಮಾತನ್ನ ಹೇಳ್ತಾ ನಮಗೆಲ್ಲ ಒಳ್ಳೇದಾಗ್ಲಿ. ಈ ಒಂದು ಇದನ್ನ ಸದುಪಯೋಗ ಎಲ್ಲ ಪಡಿಸಬೇಕು ಅಂದ್ಬಿಟ್ಟು ಮಾಡ್ತಾ ಎಲ್ಲರಿಗೂ ಹೋಲಿಸ್ತಾ ನಾನು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ವ್ಯಾಪ್ತಿಯ ಗುರುಕುಲ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ನಮ್ಮ ಪರಮಪೂಜ್ಯ ರಾಜೇಶ್ವರ ಶಿವಾಚಾರ್ಯ ಸ್ವಾಮಿಗಳ ಆಶೀರ್ವಾದದೊಂದಿಗೆ ಇವತ್ತು ಮೈಕ್ರೋ ಲ್ಯಾಬ್ಸ್ ಮತ್ತು ನಾರಾಯಣ ಹೃದಯಾಲಯದವರು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಆರೋಗ್ಯ ಶಿಬಿರದಲ್ಲಿ ತಾಲೂಕು ದಂಡಾಧಿಕಾರಿಗಳು ಮತ್ತು ನಮ್ಮ ಕಾಂಗ್ರೆಸ್ ಮುಖಂಡರಾದ RK ರಮೇಶಣ್ಣವರು, ನಮ್ಮ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರು, ನಮ್ಮ ಮಾರ್ಗದರ್ಶಕರಾದ HJ Prasanna Kumar ಅಣ್ಣವರು, ನಮ್ಮ ಎನ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ವಿನಯ್ರವರು, ಮಾಜಿ ಅಧ್ಯಕ್ಷರಾದ ಮಹೇಶ್ ಅವರು ಹಾಗೂ ರಾಜಪುರ ಗ್ರಾಮದ ಸದಸ್ಯರಾದ ಲಲಿತಾ ರಾಜುರವರು, ಚಂದ್ರಣ್ಣವರು ಹಾಗೂ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಭಾಗವಹಿಸಿ ಇವತ್ತು ವಿಶೇಷವಾಗಿ ಎನ್ನಾಗರ ಗ್ರಾಮ ಪಂಚಾಯಿತಿಯ 600ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಇವತ್ತು ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದು, ಇದರಲ್ಲಿ ಎಲ್ಲರೂ ಭಾಗಿಯಾಗಿದ್ದರು. ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಆರೋಗ್ಯದ ವಿಚಾರದಲ್ಲಿ ಗ್ರಾಮ ಪಂಚಾಯಿತಿಯು ಉತ್ತಮ ರೀತಿಯಾದಂಥ ಕೆಲಸವನ್ನು ಮಾಡ್ತಾಯಿದೆ. ಆರೋಗ್ಯ, ಶಿಕ್ಷಣ ಮತ್ತು ಮೂಲಭೂತವಾಗಿ ನಮ್ಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಕಸ ವಿಲೇವಾರಿ ಇಂಥ ಕೆಲಸಗಳನ್ನ ನಾವು ತುಂಬ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅದಲ್ಲದೆ ಎಲ್ಲರಿಗೂ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಮೂರು ಮೂರು ತಿಂಗಳಿಗೂ ಎಲ್ಲ ಗ್ರಾಮಗಳಲ್ಲೂ ಸಹ ನಾವು ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ತಾ ಇದ್ವಿ. ಇವತ್ತು ವಿಶೇಷವಾಗಿ ಮಕ್ಕಳಿಗೆ ಮಾಡಿರೋದ್ರಿಂದ ಉತ್ತಮವಾದ ಬೆಳವಣಿಗೆ. ಇದಕ್ಕೆ ಸ್ಪಂದಿಸಿದ ಎಲ್ಲ ಮೈಕ್ರೋ ಲ್ಯಾಬ್ಸ್ ಆಗಿರ್ಬೋದು, ನಾರಾಯಣ ಹೃದಯಾಲಯ ಆಗಿರ್ಬೋದು, ಎಲ್ಲ ಆಸ್ಪತ್ರೆಯವ್ರಿಗೂ ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳನ್ನ ಹೇಳೋಕ್ಕೆ ಇಚ್ಛೆಪಡ್ತೀನಿ. ಮತ್ತು ಇದರಲ್ಲಿ ಭಾಗಿಯಾದಂಥ ಎಲ್ಲರಿಗೂ ನಾನು ವೈಯಕ್ತಿಕವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ರಾಜಾಪುರ ಗ್ರಾಮದ ಗುರುಕುಲ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಮಾನ್ಯ ಗುರುಗಳಾದಂತಹ ರಾಜೇಶ್ವರ ಶಿವಾಚಾರ್ಯ ಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಅವರ ಆಶೀರ್ವಾದಗಳೊಂದಿಗೆ ಒಂದು ಹೆಲ್ತ್ ಕ್ಯಾಂಪನ್ನು ಆಯೋಜನೆ ಮಾಡಲಾಗಿತ್ತು. ಇದಕ್ಕೆ ಸಹಕಾರವಾಗಿ ಮೈಕ್ರೋಲ್ಯಾಬ್ಸ್ ಕಂಪ್ನಿ ಕಡೆಯಿಂದ ಮತ್ತು ನಾರಾಯಣ ವಿದ್ಯಾಲಯ ಮತ್ತು ನಿಸರ್ಗ ಸೇವಾ ಟ್ರಸ್ಟ್ ಕಡೆಯಿಂದ ಸಹಯೋಗದೊಂದಿಗೆ ಈ ಒಂದು ಹೆಲ್ತ್ ಕ್ಯಾಂಪನ್ನು ಆಯೋಜನೆ ಮಾಡಿದ್ದಾರೆ. ಈ ಒಂದು ಹೆಲ್ತ್ ಕ್ಯಾಂಪಿಂದ ನಮ್ಮ ಇಲ್ಲಿ ಏನು ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಒಂದು ಕಾರ್ಖಾನೆಗಳಲ್ಲಿ ಕೆಲಸ ಮಾಡ್ತಂಥ ಕಾರ್ಮಿಕರಿಗೆ ಮತ್ತು ಆರ್ಥಿಕವಾಗಿ ಹಿಂದುಳಿದವ್ರಿಗೆ ಈ ಒಂದು ಸಾಮಾನ್ಯ ಒಂದು ಆಸ್ಪತ್ರೆಗಳಲ್ಲಿ ಹೋಗಿ ಹೆಲ್ತ್ ಚೆಕಪ್ ಇವರು ಮಾಡ್ತಾಯಿರೋ ಕ್ಯಾಂಪ್ ಅಲ್ಲಿ ಮಾಡ್ತಾಯಿರೋ ಟೆಸ್ಟ್ಗಳನ್ನ ನಾವು ಔಟ್ಸೈಡ್ ಮಾಡಿಸ್ಕೋಬೇಕಂದ್ರೆ ಸುಮಾರು ಒಂದು 20,000 ರಿಂದ 30,000 ರೂಪಾಯಿ ಖರ್ಚಾಗುತ್ತೆ. ಅಷ್ಟೆಲ್ಲ ಫೆಸಿಲಿಟಿ ಇರುವಂಥ ಒಂದು ಕ್ಯಾಂಪನ್ನು ಈ ಒಂದು ಶಾಲೆಯಲ್ಲಿ ಇವತ್ತು ಆಯೋಜನೆ ಮಾಡಲಾಗಿದೆ.
ಇದರ ಸದುಪಯೋಗವನ್ನು ಈಗ ನಮ್ಮ ಗುರುಕುಲ ಶಾಲೆಯ ಮಕ್ಕಳ ಜೊತೆಗೆ ನಮ್ಮ ಏನು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಎಲ್ಲ ಸರ್ಕಾರಿ ಶಾಲೆಯ ಮಕ್ಕಳು ಸೇರಿ ಒಟ್ಟು 6 ಜನ ವಿದ್ಯಾರ್ಥಿಗಳಿಗೆ ಹೆಲ್ತ್ ಚೆಕಪ್ಪು ಮತ್ತು ಸುಮಾರು ಒಂದು 400 ಜನ ಇಲ್ಲಿ ನೆರೆದಿರ್ತಕ್ಕಂಥ ಒಂದು ವಯಸ್ಕರಾಗಿರ್ಬೋದು ಮತ್ತು ವೃದ್ಧರಾಗಿರ್ಬೋದು, ಅವರೆಲ್ಲ ಒಂದು ಸುಮಾರು ಒಂದು 400 ಜನ ಒಂದು ಇದೊಂದು ಸದುಪಯೋಗವನ್ನು ಪಡ್ಕೊಳ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಈ ನಮ್ಮ ಶಾಲೆಗೆ ಈ ಥರ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆಯೋಜನೆ ಮಾಡಿ ಈ ಒಂದು ಏನು ಸೇವೆಯನ್ನು ಮಾಡ್ತಾ ಇದ್ದಾರೆ, ಈ ಒಂದು ಸೇವೆ ಇನ್ನೂ ಮುಂದುವರ್ಕೊಂಡು ಹೋಗಲಿ, ದೇವರು ಅವರಿಗೆ ಈ ಥರ ಶಕ್ತಿಯನ್ನು ಇನ್ನೂ ಹೆಚ್ಚಾಗಿ ನೀಡಲಿ ಅಂತ ಕೇಳ್ಕೊಳ್ತಾ ಈ ಒಂದೆರಡು ಮಾತುಗಳು ಮುಗಿಸ್ತಾ ಇದ್ದೀನಿ.
ಏನಿವತ್ತು ಹೆನ್ನಾಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಾಜಾಪುರ ಗ್ರಾಮದ ಗುರುಕುಲ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ನಮ್ಮ ಪರಮಪೂಜ್ಯ ಗುರುಗಳ ಒಂದು ಸಾನ್ನಿಧ್ಯದಲ್ಲಿ ಇವತ್ತು ಒಂದು ಆರೋಗ್ಯ ಶಿಬಿರವನ್ನು ವಿಶೇಷವಾಗಿ ಮಕ್ಕಳಿಗೆ ಸಲ್ಲಲಿ ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಶಾಲೆಯಲ್ಲಿ ಹಮ್ಮಿಕೊಂಡಿದ್ದಾರೆ. ಈ ಒಂದು ಆರೋಗ್ಯ ಶಿಬಿರಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಆಂಜಿನಪ್ಪ ಸರು ತುಂಬ ಆಹಾರದ ವಿಚಾರವಾಗಿ ಹೇಗೆ ಸೇವನೆ ಮಾಡಬೇಕು, ಯಾವ ಥರ ಅಂತ ಸುವಿಸ್ತಾರವಾಗಿ ಮಕ್ಕಳಿಗೆ ಮತ್ತು ಪೋಷಕರಿಗೆ ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಮಾಜಿ ಬಮೂಲ್ನ ಅಧ್ಯಕ್ಷರು RK ರಮೇಶ್ರವರು ಅವರು ಸಹ ಆಗಮಿಸಿದರು. ಅದೇ ರೀತಿ ನಮ್ಮ ಮಾರ್ಗದರ್ಶಕರು ಪ್ರಸನ್ನ ಕುಮಾರ್ ಅಣ್ಣವರು ಮತ್ತು ನಮ್ಮ ಮಾಜಿ ಅಧ್ಯಕ್ಷರು ಮಹೇಶ್ರವರು, ಸ್ನೇಹಿತರಾದಂಥ ಕಿರಣ್ರವರು, ಎಲ್ಲ ಪಂಚಾಯಿತಿಯ ಸದಸ್ಯರು ಮತ್ತು ಎಲ್ಲ ಗಣ್ಯಮಾನ್ಯರು ಮತ್ತು ವಿಶೇಷವಾಗಿ ಈ ಒಂದು ಆರೋಗ್ಯ ಶಿಬಿರಕ್ಕೆ ಕಾರಣಕರ್ತರಾದಂಥ ಮೂಲ್ಚಂದ್ರವರು, ಮೈಕ್ರೋಲ್ಯಾಬ್ಸ್ನ ಸಂಸ್ಥೆಯ ಅಧ್ಯಕ್ಷರು, ಇವ್ರಿಗೂ ಸಹ ನಮ್ಮ ಹೆನ್ನಾಗರ ಗ್ರಾಮ ಪಂಚಾಯಿತಿಯ ಪರವಾಗಿ ಎಲ್ಲರಿಗೂ ಸ್ವಾಗತವನ್ನು ಕೋರಿ ಈ ಒಂದು ಆರೋಗ್ಯ ಶಿಬಿರಗಳು ಹಮ್ಮಿಕೊಳ್ಳೋದು ಬಹಳ ಮುಖ್ಯ. ವಿಶೇಷವಾಗಿ ಈ ಮಕ್ಕಳಿಗೆ ಈಗಾಗಲೇ ನಮ್ಮ ಸರ್ಕಾರಗಳು ಹಾಲಿರ್ಬೋದು, ಬಾಳೆಹಣ್ಣು ಇರ್ಬೋದು, ಈ ಥರ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಉತ್ತೇಜನ ಕೊಟ್ಕೊಂಡು ಬರ್ತಾ ಇರ್ತಾರೆ. ಅದರ ಜೊತೆಗೆ ಈ ಒಂದು ಆರೋಗ್ಯ ಶಿಬಿರವನ್ನು ಮಕ್ಕಳಿಗೆ ಅಂತ ಕಂಪಲ್ಸರಿ ವರ್ಷಕ್ಕೆ ಒಂದು ಬಾರಿ ಸೀಮಿತ ಮಾಡಿದ್ರೆ ಅವರ ಆರೋಗ್ಯವೂ ಸಹ ಉತ್ತಮ ರೀತಿಯಲ್ಲಿ ಅವರ ವಿದ್ಯಾಭ್ಯಾಸಕ್ಕೂ ಸಹ ಸಹಯೋಗ ಆಗುತ್ತೆ ಅಂತ ಸರ್ಕಾರಗಳಿಗೆ ಮನವಿಯನ್ನು ಮಾಡಿ ಈ ಒಂದು ಆರೋಗ್ಯ ಶಿಬಿರವನ್ನು ಯಶಸ್ವಿಗೊಳಿಸಲು ಸಹಕರಿಸಿರ್ತಕ್ಕಂಥ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ಮತ್ತು ಅಭಿನಂದನೆಗಳನ್ನು ಸಲ್ಲಿಸಿ.
ಸಂಸ್ಥಾನ ಮಠದ ಗುರುಕುಲ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಈ ದಿನ ಬೃಹತ್ ಮಟ್ಟದ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜನೆಗೊಳಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ರಾಜಾಪುರ ಸಂಸ್ಥಾನ ಮಠದ ರಾಜೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿ ಡಾಕ್ಟರ್ ಆಂಜನಪ್ಪನವರು, ಈ ತಾಲೂಕಿನ ದಂಡಾಧಿಕಾರಿಗಳಾದಂಥ ಶಶಿಧರ್ ಮಾಡಾಳ್ರವರು, ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಮುಖಂಡರಾದಂಥ RK ರಮೇಶ್ರವರು ಹಾಗೂ ಈ ಕಾರ್ಯಕ್ರಮವನ್ನು ಅತ್ಯಂತ ರೂವಾರಿಗಳಾದಂಥ ಆನೇಕಲ್ ತಾಲೂಕು ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದಂಥ ಶಿವಣ್ಣರವರು ಹಾಗೂ ಹಲವಾರು ಗಣ್ಯಮಾನ್ಯರು, ಈ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದಂಥ ವಿನಯ್ರವರು, ಮಾಜಿ ಅಧ್ಯಕ್ಷರಾದಂಥ ಮಹೇಶ್ರವರು, ಗ್ರಾಮ ಪಂಚಾಯತಿಯ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾದಂಥ ಕಿರಣ್ರವರು, ಇನ್ನು ಉಳಿಕೆ ಗ್ರಾಮ ಪಂಚಾಯತಿಯ ಸದಸ್ಯರುಗಳು ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು, ವಿಶೇಷವಾಗಿ ಸುದ್ದಿ ಮಾಧ್ಯಮದವರು ಹಾಗೂ ನನ್ನ ನೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಶ್ರಮಿಸಿರುವ ಗುರುಕುಲ ಇಂಟರ್ನ್ಯಾಷನಲ್ ಶಾಲೆಯ ಎಲ್ಲ ಶಿಕ್ಷಕರು, ಆಡಳಿತ ವರ್ಗದವರು ಸಹ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟಿರ್ತಾರೆ. ಈ ಕಾರ್ಯಕ್ರಮದಲ್ಲಿ ಈಗಾಗಲೇ 600ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು, ಗುರುಕುಲ ಶಾಲೆಯ ವಿದ್ಯಾರ್ಥಿಗಳ ಜೊತೆಗೆ ಗ್ರಾಮ ಪಂಚಾಯತಿಯ ಎಲ್ಲ ಸರ್ಕಾರಿ ಶಾಲೆಗಳ ವಿದ್ಯಾರ್ಥಿಗಳನ್ನು ಸಹ ಆರೋಗ್ಯ ತಪಾಸಣೆಗೆ ಒಳಪಡಿಸಿರುವುದು ವಿಶೇಷವಾಗಿರುತ್ತೆ. ನಮ್ಮ ಮುಂದಿನ ಸಮಾಜದ ಆಸ್ತಿಯಾದಂಥ ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷ ಈ ರೀತಿ ಆರೋಗ್ಯ ತಪಾಸಣೆಯನ್ನು ಮಾಡಿಸಿದಾಗ ವಿದ್ಯಾಭ್ಯಾಸದ ಜೊತೆಗೆ ಅವರು ಉತ್ತಮ ಪ್ರಜೆಗಳಾಗಲು ಸಾಧ್ಯವಾಗ್ತೈತೆ. ಅದರ ಜೊತೆಗೆ ಸಾರ್ವಜನಿಕರು ಸಹ 400ಕ್ಕೂ ಹೆಚ್ಚು, ಒಟ್ಟಾರೆಯಾಗಿ 1,000ಕ್ಕೂ ಹೆಚ್ಚು ಜನ ಇದರಲ್ಲಿ ಪಾಲ್ಗೊಳ್ಳುವ ನಿರೀಕ್ಷೆ ಇದ್ದು, ಈ ರೀತಿ ಕಾರ್ಯಕ್ರಮಗಳು ನಡೆಸಿಕೊಟ್ಟಂಥ ಎಲ್ರಿಗೂ ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳು.
ಸಚ್ಚಿದಾನಂದ ಶಿವಾಯ ಬ್ರಹ್ಮಣೇ ನಮಃ. ಇಂದು ವಿಶೇಷವಾಗಿ ಶ್ರೀ ಗುರುಕುಲ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಮೈಕ್ರೋ ಲ್ಯಾಬ್ಸ್ ಮತ್ತು ನಾರಾಯಣ ಹೃದಯಾಲಯ, ಕಿಮ್ಸ್ ಮತ್ತು ನಿಸರ್ಗ ನೇತ್ರವರೆಲ್ಲ ವತಿಯಿಂದ ವಿಶೇಷವಾಗಿ ಉಚಿತ ವೈದ್ಯಕೀಯ ತಪಾಸಣೆ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಮೈಕ್ರೋಬ್ಸ್ ಅಧ್ಯಕ್ಷರಾದಂತಹ ಮೂಲ್ಚಂದ್ ನಹರ್ ಅವರು, ತಹಶೀಲ್ದಾರ್ ಅವರು, ನಮ್ಮ ಪಂಚಾಯತ್ ಅಧ್ಯಕ್ಷರಾದಂತಹ ವಿನಯ್ರವರು, ಮಾಜಿ ಅಧ್ಯಕ್ಷರಾದಂತಹ ಪ್ರಸನ್ನ ಕುಮಾರ್ ಅವರು, ಮಹೇಶ್ವರವರು, ಅದೇ ರೀತಿ ನಮ್ಮ RK Ramesh ಅವರು, ಎಲ್ಲ ಹಿರಿಯರು ಕೂಡ ಪಾಲ್ಗೊಂಡಿದ್ದರು. ವಿಶೇಷವಾಗಿ ಇಂದು ಸುಮಾರು ಒಂದು 700 ಜನ ಮಕ್ಕಳು ಇದರ ಸದುಪಯೋಗ ಪಡ್ಕೊಂಡಿದ್ದಾರೆ. ಅದೇ ರೀತಿಯಲ್ಲಿ ಎಲ್ಲ ಪೋಷಕರು ಕೂಡ ಇದನ್ನು ಉಪಯೋಗ ಪಡ್ಕೊಳ್ತಾ ಇದ್ದಾರೆ. ಯಾಕೆಂದರೆ ನಮ್ಮ ಮೂಲ್ಚಂದ್ರವರು ಸುಮಾರು ಒಂದು ತಿಂಗಳ ಹಿಂದೆ ಇದಕ್ಕೆ ಸಾಕಷ್ಟು ಸಮಯವನ್ನು ಮೀಸಲಿಟ್ಟಿದ್ದರು. ಜೊತೆಯಲ್ಲಿ ಅವರ ನಮ್ಮ ಪ್ರಜಾವಾಣಿ ಶಿವಣ್ಣನವರು ಇದಕ್ಕೆ ಸಾಕಷ್ಟು ಪ್ರಯತ್ನವನ್ನು ಪಟ್ಟಿದ್ದಾರೆ. ಅವರ ಸಹಯೋಗದೊಂದಿಗೆ ಎಲ್ಲರೂ ಕೂಡ ವಿಶೇಷವಾಗಿ ಇಂದು ಎಲ್ಲರೂ ಕೂಡ ಪಾಲ್ಗೊಂಡಿದ್ದಾರೆ. ಅದೇ ರೀತಿ ವಿಶೇಷವಾಗಿ ನಮ್ಮ ಶಾಲೆಗೆ ಇಂದು ಒಂದು ಸೈನ್ಸ್ ಲ್ಯಾಬು ಬೇಕಾಗಿತ್ತು. ಅದನ್ನು ನಮ್ಮ ಅಧ್ಯಕ್ಷರಾದಂತಹ ರಾಜಶೇಖರ್ ಅವರು ಅದನ್ನು ಮಾಡಿಕೊಟ್ಟಿದ್ದಾರೆ. ಅದು ಕೂಡ ಇಂದು ಉದ್ಘಾಟನೆಗೊಂಡಿದೆ. ವಿಶೇಷವಾಗಿ ಎಲ್ಲರೂ ಕೂಡ ಇದಕ್ಕೆ ಸಾಕು ಸಹಕಾರ ಕೊಟ್ಟಿದ್ದಾರೆ.
ನಮ್ಮ ಬಡೆ ಸಾಬ್ ಜೊತೆಯಲ್ಲಿ ನಿಂತಿದ್ದೀನಿ. Micro Labs one of the wonderful company. ಇಂಥ ಕ್ಯಾಂಪ್ಗಳು ಮಾಡ್ತಾರೆ, ನಮ್ಮಂಥ ಅಕಾಡೆಮಿಕ್ ಡಾಕ್ಟರ್ಗಳು ಕೂಡ ಸಹಾಯ ಮಾಡ್ತಾರೆ. ಇವ್ರಿಗೊಂದು thanks ಹೇಳಿ. ಇವತ್ತಿನ ಕಾರ್ಯಕ್ರಮ ಅದ್ಭುತ ಕಾರ್ಯಕ್ರಮ ಇನ್ನೂ ನಡೀತಾ ಇದೆ. ದಯವಿಟ್ಟು ಅವ್ರು ಯಾರಿಗೂ ಮಧ್ಯೆ ಇದಾಗಬಾರ್ದು. ಗುರುಕುಲ ಸಂಸ್ಥೆಯಲ್ಲಿ ಆನೇಕಲ್ ತಾಲೂಕಿನಲ್ಲಿ ಇಷ್ಟು ಜನ ಹಿರಿಯರ ಸಮ್ಮುಖದಲ್ಲಿ ನಡೆದಂಥ ಈ ಕಾರ್ಯಕ್ರಮ ತುಂಬ ಒಳ್ಳೆಯ ಕಾರ್ಯಕ್ರಮ. ಇದರಿಂದ ಜನಗಳಿಗೆ ಒಳ್ಳೆಯದಾಗಲಿ, ಆರೋಗ್ಯ ತಪಾಸಣೆ ಆಗಲಿ ಅಂತ ಹೇಳ್ತೀನಿ. Thank you. ಇಲ್ಲ, ವೆರಿ ಇಂಪಾರ್ಟೆಂಟು. ಜನಗಳಿಗೆ ಊಟ ಬಲ್ಲವನಿಗೆ ರೋಗವಿಲ್ಲ, ತುಂಬ ಚೆನ್ನಾಗಿ ಹೇಳಿದ್ದಾರೆ. ಅದರೊಳಗೆ ಮೊಟ್ಟೆ ಬಗ್ಗೆ ದಯವಿಟ್ಟು ನಿಮ್ಮ ಮಾಧ್ಯಮದ ಮುಖಾಂತರ ಎಲ್ರಿಗೂ ಹೇಳಿ, ನೀವು ತಿನ್ನಿ, ನಾನು ದಿನ ಮೊಟ್ಟೆ ತಿಂತೀನಿ. ದೇವರು ಒಳ್ಳೇದು ಮಾಡಲಿ. Thank you.